Hi everyone, Sankranti ಹಬ್ಬಕ್ಕೆ ಸಾಮಾನ್ಯವಾಗಿ ಖಾರ ಪೊಂಗಲ್ನ ಎಲ್ಲರೂ ಮಾಡ್ಕೊಳ್ತೀರಾ. ಇವತ್ತು ನಾನು ಹಿತ್ಕಿದ ಅವರೆಕಾಳನ್ನು ಹಾಕಿ ಅವರೆಕಾಳಿನ ಖಾರ ಪೊಂಗಲ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ದಿಢೀರಾಗಿ ತಯಾರಾಗೋ ತಿಂಡಿಗಳಲ್ಲಿ ಈ ಖಾರ ಪೊಂಗಲ್ ಕೂಡ ಒಂದು. ಅದರಲ್ಲೂ ಇವತ್ತು ನಾನು ತೋರಿಸ್ತಾ ಇರೋ ವಿಧಾನದಲ್ಲಿ ಮಾಡಿಕೊಂಡ್ರೆ ಒಂದು 10ರಿಂದ 15 ನಿಮಿಷದಲ್ಲಿ ಪೊಂಗಲ್ನ ಮಾಡ್ಕೋಬೋದು. ಇಲ್ಲಿ ನಾನು ಒಗ್ಗರಣೆನ ಸಪ್ರೇಟಾಗಿ ಮಾಡ್ಕೊಳ್ಳೋದಾಗಲಿ, ಹೆಸರುಬೇಳೆ ಅಕ್ಕಿನ ಸಪ್ರೇಟಾಗಿ ಬೇಯಿಸ್ಕೊಳ್ಳೋದಾಗಲಿ ಮಾಡ್ತಾ ಇಲ್ಲ. ಎರಡನ್ನೂ ಕುಕ್ಕರ್ನಲ್ಲಿ ಒಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ. ದಿಢೀರಾಗಿ ಆಗೋಗತ್ತೆ, ಹಾಗೆ ರುಚಿನೂ ಕೂಡ ತುಂಬಾ ಚೆನ್ನಾಗಿರತ್ತೆ. ಹಿತಕಿದ ಅವರೆಕಾಳಿನ ಖಾರ ಪೊಂಗಲ್ ಮಾಡೋದಕ್ಕೆ ಅರ್ಧ ಕಪ್ಪಷ್ಟು ಅಕ್ಕಿ, 1/3 ಕಪ್ಪಷ್ಟು ಹೆಸರು ಬೇಳೆನ ಚೆನ್ನಾಗಿ ತೊಳೆದು ನೆನೆಸ್ಕೊಳ್ಬೇಕು. ಅಕ್ಕಿ ಎಷ್ಟು ತಗೊಳ್ತೀವೋ ಅದಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹೆಸರು ಬೇಳೆನ ತಗೊಳ್ಳಿ. ಈಕ್ವಲ್ ಕ್ವಾಂಟಿಟಿಯಲ್ಲಿ ತಗೊಂಡ್ರೆ ಪೊಂಗಲ್ ಆರಿದ ಮೇಲೆ ಗಟ್ಟಿಯಾಗತ್ತೆ. ಇದಕ್ಕೆ ನೀರನ್ನು ಹಾಕಿ ತುಂಬ ಹೊತ್ತು ನೆನೆಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪೊಂಗಲ್ದು ಒಗ್ಗರಣೆ ಆಗೋ ತನಕ ನೆನೆಲಿಕ್ಕೆ ಬಿಡಬೇಕು. ಈಗ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಒಂದು ಕುಕ್ಕರ್ನಲ್ಲಿ 4ರಿಂದ 5 ಟೀ ಸ್ಪೂನಷ್ಟು ಎಣ್ಣೆ ಹಾಗೆ 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಕಾಯಿಸ್ಕೊಳ್ಳಿ. ಎಣ್ಣೆ ತುಪ್ಪ ಕಾದ್ಮೇಲೆ ಇದಕ್ಕೆ 1 ಟೀ ಸ್ಪೂನ್ ಸಾಸಿವೆ, 1 ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನಷ್ಟು ಕಾಳು ಮೆಣಸು, ಚಿಕ್ಕದಾಗಿ ಹೆಚ್ಕೊಂಡ ಅರ್ಧ ಇಂಚು ಶುಂಠಿ, ಉದ್ದ ಹೆಚ್ಕೊಂಡ 4 ಹಸಿಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಚಿಕ್ಕದಾಗಿ ಹೆಚ್ಕೊಂಡ 2 ಟೇಬಲ್ ಸ್ಪೂನ್ ಕಾಯಿ ಚೂರು, ಸ್ವಲ್ಪ ಕರಿಬೇವು, ಹಾಗೆ ಬೇಕು ಅಂದರೆ ಗೋಡಂಬಿನ ಸೇರಿಸ್ಕೋಬೋದು. ನಂತರ 1/4 ಟೀ ಸ್ಪೂನ್ ಇಂಗು ಹಾಕಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ನೀವು ಕಾಳು ಮೆಣಸನ್ನು ಕುಟ್ಟಿ ಕೂಡ ಹಾಕ್ಕೊಳ್ಬೋದು, ಇಲ್ಲ ಇದೇ ರೀತಿ ಇಡೀದನ್ನೇ ಹಾಕ್ಕೊಳ್ಬೋದು. ಕಾಳು ಮೆಣಸು ಜಾಸ್ತಿ ಹಾಕಿರೋದ್ರಿಂದ ಹಸಿ ಮೆಣಸನ್ನು ಕಡಿಮೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪೊಂಗಲ್ ತುಂಬ ಖಾರ ಆಗತ್ತೆ. ಹಾಗೆ ಇದಕ್ಕೆ ಶುಂಠಿ ಮತ್ತು ಇಂಗನ್ನು ಹಾಕಿರೋದ್ರಿಂದ ಒಳ್ಳೆ ಘಮ ಮತ್ತು ಟೇಸ್ಟ್ ಕೊಡತ್ತೆ. ಇದೀಗ ಫ್ರೈ ಆಗಿದೆ. ಇದಕ್ಕೀಗ ಹೆಚ್ಕೊಂಡ 2 ಈರುಳ್ಳಿ ಹಾಕಿ ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಹಬ್ಬಗಳಲ್ಲಿ ಈರುಳ್ಳಿನ ಹಾಕಲಿಕ್ಕೆ ಇಷ್ಟಪಡದೇ ಇರೋರು ಈರುಳ್ಳಿನ ಹಾಕ್ದೇನೂ ಕೂಡ ಮಾಡ್ಕೊಳ್ಬೋದು, ಆದರೆ ಈರುಳ್ಳಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೀಗ 1 ಕಪ್ಪಷ್ಟು ಸಿಪ್ಪೆ ತೆಗ್ದಿರೋ ಅವರೆಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಅವರೆಕಾಳನ್ನು ಜಸ್ಟ್ 1 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಹಿತ್ಕಿದ ಅವರೆಕಾಳು ಬೇಗ ಬೆಂದೋಗ್ಬಿಡತ್ತೆ. ನಾವು ಈ ಪೊಂಗಲ್ನ ಕುಕ್ಕರ್ನಲ್ಲಿ ಮಾಡ್ತಿರೋದ್ರಿಂದ ಅವರೆಕಾಳನ್ನು ಈಗಲೇ ತುಂಬ ಫ್ರೈ ಮಾಡಬಾರ್ದು. ಜಸ್ಟ್ 1 ನಿಮಿಷ ಫ್ರೈ ಮಾಡ್ಕೊಂಡ್ಮೇಲೆ ಅಕ್ಕಿ ಹೆಸರು ಬೇಳೆನ ನೆನೆಲಿಕ್ಕೆ ಇಟ್ಟಿದ್ವಲ್ಲ, ಅದ್ರದ್ದು ನೀರನ್ನೆಲ್ಲ ಬಸ್ದು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 2 ನಿಮಿಷ ಒಗ್ಗರಣೆ ಜೊತೆಗೆ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಅಕ್ಕಿ ಹೆಸರು ಬೇಳೆ ಸಾಫ್ಟಾಗಿ ಬೆಂದಿದ್ರೂ ಅಂಟಂಟಾಗಲ್ಲ.
ಈ ರೀತಿ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ 5 ಕಪ್ಪಷ್ಟು ಕಾಯಿಸ್ಕೊಂಡ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಒಂದು ಕ್ಯಾರೆಟ್ನ ತುರಿದು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಹೆಚ್ಕೊಂಡ ಕೊತ್ತಂಬರಿ ಸೊಪ್ಪು, ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಹಾಕಿ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುರಿದಿರೋ ಕ್ಯಾರೆಟ್ ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಬೋದು, ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ಲಿಡ್ ಕ್ಲೋಸ್ ಮಾಡಿ 2ರಿಂದ 3 ವಿಷಲ್ ಕೂಗ್ಲಿಕ್ಕೆ ಬಿಡಬೇಕು. ಈ ಪೊಂಗಲ್ಗೆ 1 ಕಪ್ಪಷ್ಟು ಅಕ್ಕಿ ಹೆಸರು ಬೇಳೆಗೆ 5 ಕಪ್ಪಷ್ಟು ನೀರು ಹಾಕ್ಕೊಂಡ್ರೆ ಈ ರೀತಿ ತುಂಬ ಗಟ್ಟಿನೂ ಅಲ್ಲದೆ ತುಂಬ ತೆಳುವಾಗೂ ಅಲ್ಲದೆ ಪೊಂಗಲ್ನ ಹದ ಕರೆಕ್ಟಾಗೆ ಬರುತ್ತೆ. ಹಾಗೆ ನಾವು ಅವರೆಕಾಳನ್ನು ಸಪ್ರೇಟಾಗಿ ಬೇಯಿಸ್ಕೊಳ್ದೇನೆ ಒಂದರಲ್ಲೇ ಎಲ್ಲದನ್ನು ಬೇಯಿಸ್ಕೊಂಡಿರೋದ್ರಿಂದ ಅವರೆಕಾಳಿನ ಘಮ ಮತ್ತು ರುಚಿಯೆಲ್ಲ ಬಿಟ್ಕೊಂಡು ಪೊಂಗಲ್ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈಗ ಹಿತಕಿದ ಅವರೆಕಾಳಿನ ಖಾರ ಪೊಂಗಲ್ ರೆಡಿಯಾಗಿದೆ. ಇದನ್ನು ಹಾಗೆ ಕೂಡ ತಿನ್ಬೋದು, ಬೇಕು ಅಂದರೆ ಮೊಸರು, ಚಟ್ನಿ, ಮಿಕ್ಸ್ಚರ್ ಜೊತೆಗೂ ತಿನ್ಬೋದು. ಅವರೆಕಾಳು ಇಲ್ಲ ಅಂದರೂ ಹಾಗೆ ಕೂಡ ಈ ರೀತಿಯಾದ ಪೊಂಗಲ್ನ ಮಾಡ್ಕೊಳ್ಬೋದು, ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಇದೇ ವಿಧಾನದಲ್ಲಿ ಪೊಂಗಲ್ನ ಮಾಡ್ಕೊಳ್ಳಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಅವರೆಕಾಳಿನ ಖಾರ ಪೊಂಗಲ್ recipe ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿಯಾದ ಈಸಿ ರೆಸಿಪಿಗಳಿಗೆ ನನ್ನ ಯೂಟ್ಯೂಬ್ ಚಾನಲ್, ಫೇಸ್ಬುಕ್ ಪೇಜ್ ಹಾಗೆ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you.